ಥ್ರೋಬಾಲ್ ಕ್ರೀಡೆಯಲ್ಲಿ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿದ ಪ್ರಾರ್ಥನಾ ರಾಮಕೃಷ್ಣ ಶಾಲಾ ವಿದ್ಯಾರ್ಥಿಗಳು.
ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರ ಪ್ರಾರ್ಥನಾ ರಾಮಕೃಷ್ಣ ಶಾಲೆಯ ವಿದ್ಯಾರ್ಥಿಗಳ ಚಿನ್ನದ ಸಾಧನೆ.
ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಕೊತ್ತತ್ತಿಯ ಶ್ರೀ ವಿದ್ಯಾಗಣಪತಿ ವಿದ್ಯಾಸಂಸ್ಥೆ ಕ್ರೀಡಾಂಗಣದಲ್ಲಿ ನಡೆದ ರಾಜ್ಯ ಥ್ರೋಬಾಲ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅಸೋಸಿಯೇಷನ್ ಅಧ್ಯಕ್ಷರಾದ ಪ್ರಕಾಶ್ ರವರ ಮಾರ್ಗದರ್ಶನದಲ್ಲಿ ರಾಜ್ಯ ತಂಡವನ್ನು ಪ್ರತಿನಿಧಿಸಿರುತ್ತಾರೆ.
ದಿನಾಂಕ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಛತ್ತೀಸ್ಗಢದಲ್ಲಿ ನಡೆದ ಥ್ರೋಬಾಲ್ ಪಂದ್ಯದಲ್ಲಿ ಚಿನ್ನದ ಪದಕ, ಬೆಳ್ಳಿಯ ಪದಕ, ಕಂಚಿನ ಪದಕವನ್ನು ಪಡೆದ ಪ್ರಾರ್ಥನಾ ರಾಮಕೃಷ್ಣ ಶಾಲಾ ವಿದ್ಯಾರ್ಥಿಗಳು. ಸುಬ್ರಹ್ಮಣ್ಯ ಮತ್ತು ಜಯಲಕ್ಷ್ಮಿ ಇವರ ಮಗಳಾದ ಆದ್ಯ ಹಾಗೂ ಮಾರುತಿ ಮತ್ತು ನಾಗವೇಣಿ ಇವರ ಮಗಳಾದ ಕೀರ್ತಿ ಇವರು sub junior national level throwball ಸ್ಪರ್ಧೆಯಲ್ಲಿ ಗೋಲ್ಡ್ ಮೆಡಲ್ ಅನ್ನು ಪಡೆದಿರುತ್ತಾರೆ. ನಾಗರಾಜ್ ಮತ್ತು ಅಂಬಿಕಾ ಅವರ ಮಗಳಾದ ನಿರೀಕ್ಷಾ ಎನ್, ಸತೀಶ್ ಮತ್ತು ರೂಪಾ ಹೊಳ್ಳೂರು ಇವರ ಮಗಳಾದ ನಿಶ್ಚಿತ ಸೀನಿಯರ್ ವುಮೆನ್ಸ್ ಟೀಮ್ ಪ್ರತಿನಿಧಿಸಿ ಬೆಳ್ಳಿ ಪದಕವನ್ನು ಪಡೆದಿರುತ್ತಾರೆ.
ಹಾಗೆಯೇ ವಸಂತ್ ಕುಮಾರ್, ಅನಿತಾ ಕಣ್ಣೂರು ಇವರ ಮಗನಾದ ನೇಹಲ್ ವಿ ಕೆ, ಸತೀಶ್ ಮತ್ತು ಸುಧಾ ಯಡಳ್ಳಿ ಇವರ ಮಗನಾದ ವರುಣ್, ಮೋಹನ್ ಹಾಗೂ ಅಕ್ಷತಾ ಇವರ ಮಗನಾದ ಮೋಹಿತ್ ಸಬ್ ಜೂನಿಯರ್ ನ್ಯಾಷನಲ್ ಥ್ರೋಬಾಲ್ನಲ್ಲಿ ಕಂಚಿನ ಪದಕವನ್ನು ಪಡೆದಿರುತ್ತಾರೆ. ಪ್ರಶಸ್ತಿ ವಿಜೇತರಾದ ಎಲ್ಲ ಮಕ್ಕಳಿಗೂ ಸಂಸ್ಥೆಯ ಸಂಸ್ಥಾಪಕರಾದ ದೇವರಾಜ್, ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್ ಕೆ, ಮುಖ್ಯ ಶಿಕ್ಷಕರಾದ ವಿಕಾಸ್, ದೈಹಿಕ ಶಿಕ್ಷಕರಾದ ವಿನಯ್, ಎಲ್ಲ ಶಿಕ್ಷಕರು, ಪೋಷಕರು ಹಾಗೂ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಅಭಿನಂದಿಸಿರುತ್ತಾರೆ. ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟಿನಿಂದ ಚಿನ್ನದ ಪದಕ ಪಡೆದ ಆದ್ಯ ಹಾಗೂ ಕೀರ್ತಿ ಮತ್ತು ವಿನಯ್ ಅವರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕೃಷ್ಣ ಶಾಲೆಯ ವಿದ್ಯಾರ್ಥಿಗಳ ಸಾಧನೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬೆಳೀತಿರೋದನ್ನು ನಾವು ನೋಡ್ತಾ ಇದ್ದೇವೆ. ಇದು ಯಾವುದೋ ಒಂದು ಶಾಲೆಗೆ ಮಾತ್ರ ಸೀಮಿತವಾಗಿರದೆ ಇಡೀ ಆನಂದಪುರ, ಆನಂದಪುರ ಅಲ್ಲದೆ ಇಡೀ ಸಾಗರ ಮತ್ತು ಶಿವಮೊಗ್ಗ ಜಿಲ್ಲೆಗೆ, ರಾಜ್ಯಕ್ಕೆ ಹೆಸರು ತಂದಂಥ ಎರಡು ವಿದ್ಯಾರ್ಥಿಗಳನ್ನು, ಚಿನ್ನದ ಪದಕ ತಂದಂಥ ವಿದ್ಯಾರ್ಥಿಗಳ ಜೊತೆಯಲ್ಲಿ ನಾವಿದ್ದೇವೆ. ಅವರ ಪೋಷಕ ವರ್ಗದವರು ಮತ್ತು ಶಾಲಾ ಶಿಕ್ಷಕರಂಥ ವಿನಯ ಸಹ ಈ ನಮ್ಮ ಜೊತೆಗಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಭಿನಂದನಾ ಕಾರ್ಯಕ್ರಮದ ಪ್ರಾರ್ಥನೆಯನ್ನ ಆ, ನಮ್ಮ ರಚನಾ ರಚನಾ ಅವರು ನಡೆಸ್ಕೊಡ್ಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದಾರೆ.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ಮುದಾಕರಾಪ್ತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ विलासि लोकरक्षकम्। अनायकैकनायकं विनाशिते बदैतकं नतांशुभांशुनाशकं नमामि तं विनायकम्। जय गणेश जय गणेश जय गणेश पाहि मां।
ಇವತ್ತು ಯಾವುದೇ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸುವಂಥದ್ದೇ ವಿಶೇಷ. ಅದರಲ್ಲೂ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ಪಡೆದಿದ್ದಾರೆ ಅಂದರೆ ನಮ್ಮ ಊರಿಗೆ ಒಂದು ದೊಡ್ಡ ಒಂದು ಹೆಸರನ್ನ ತಂದಿರುವಂಥದ್ದು, ಹೆಮ್ಮೆ ಅನ್ನುವಂಥದ್ದನ್ನು ನೆನೆಸ್ತಾ, ಆದರೆ ಈ ಥರದ ಒಂದು ಸಾಧನೆಯನ್ನು ಮಾಡಬೇಕಾದ್ರೆ ಇಲ್ಲಿ ಕೂತಿರುವಂಥವರ ಪರಿಚಯವನ್ನು ನಾನು ಮಾಡಿಕೊಡ್ಬೇಕಾಗತ್ತೆ. ಮೊದಲನೆಯದಾಗಿ ಮಾರುತಿ ಮತ್ತು ನಾಗವೇಣಿ ಅನ್ನೋರ ಮಗಳು ಕೀರ್ತಿ ಅಂತೇಳಿ ನೀವು ಅವರನ್ನು ನೋಡ್ಬೋದು. ಅವರು ಸಾಧಾರಣವಾಗಿ ಒಂದು ಕಡು ಬಡತನದಲ್ಲಿ ಬಂದಂಥವರು. ಅವರ ಇತಿಹಾಸವನ್ನು ಹೇಳಿದರೆ ಒಂದು ಬಸ್ ಸ್ಟ್ಯಾಂಡಿನಲ್ಲಿ ಸಾಧಾರಣವಾದಂಥ ಒಂದು ಹೂವಿನ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಒಂದು ತನ್ನ ಮಗಳು ನಮ್ಮಂತೆ ಆಗದೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಪಡಿಬೇಕು, ಇಡೀ ರಾಜ್ಯದಲ್ಲಿ ಹೆಸರು ಪಡಿಬೇಕು, ಒಳ್ಳೆಯ ರೀತಿಯಲ್ಲಿ ಬೆಳಿಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಆ ಮಗಳನ್ನು ಒಂದು ಪ್ರಾರ್ಥನಾ ರಾಮಕೃಷ್ಣ ಅನ್ನುವಂಥ ಪ್ರೈವೇಟ್ ಶಾಲೆಗೆ ಕಳಿಸ್ತಾರೆ. ಸೊ ಆ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳಿಗೆ ಅದೇ ರೀತಿಯಾಗಿ ಸುಬ್ರಹ್ಮಣ್ಯ ಮತ್ತು ಅವರ ಧರ್ಮಪತ್ನಿಯಾದಂಥ ಸುಬ್ರಹ್ಮಣ್ಯ ಜಯಲಕ್ಷ್ಮಿ ಅವರ ಆದ್ಯ ಅವರು ಸಹ ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರು ಸಹ ಹೇಗೆ ಹೇಳಿದರೆ, ಆಟೋವನ್ನು ಚಾಲನೆಯನ್ನು ಮಾಡಿಕೊಂಡು ಜೀವನವನ್ನು ಮಾಡ್ತಾ ತನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎತ್ತಿನ ಹೆಚ್ಚಿನ ಒಂದು ಉತ್ತೇಜನ ಕೊಟ್ಬಿಟ್ಟು ಇವತ್ತು ರಾಜ್ಯ ಮಟ್ಟದಲ್ಲಿ ಹೆಸರನ್ನು ಮಾಡುವಂಥ ಒಂದು ಶಕ್ತಿಯನ್ನು ಆ ಮಕ್ಕಳಿಗೆ ತುಂಬಿದ್ದಾರೆ. ಈ ಎರಡು ಪೋಷಕರ ಜೊತೆಯಲ್ಲಿ ಆ ಮಕ್ಕಳು ಇವತ್ತು ರಾಜ್ಯ ಮಟ್ಟದಲ್ಲಿ ಗುರುತಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿದ್ರಕ್ಕೆ ಮೂಲ ಕಾರಣ ಪ್ರಾರ್ಥನಾ ರಾಮಕೃಷ್ಣ ಶಾಲೆಯ ವಿನಯ್ ಅವರು. ಇವತ್ತು ನಾವು ನೋಡ್ತಾ ಇದ್ದೇವೆ, ವಿನಯ್ ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಆ ಶಾಲೆಯಲ್ಲಿ ಇಡೀ ಶಾಲೆಯೇ ಇದು ಕೇವಲ ಒಂದು ಎರಡು ವರ್ಷದಲ್ಲಿ ಹಿಂದೆ ಬೇರೆ ಹೆಸರಲ್ಲಿ ಕರೀತಿದ್ದಂಥ ಶಾಲೆ ಇವತ್ತು ಪ್ರಾರ್ಥನಾ ರಾಮಕೃಷ್ಣ ಶಾಲೆ ಆದ ನಂತರದಲ್ಲಿ ಆ ಶಾಲೆಗೆ ತನ್ನದೇ ಆದಂಥ ಅಸ್ತಿತ್ವ ಮತ್ತು ರಾಜ್ಯದಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಒಂದು ಹೆಸರನ್ನ ತರುವಂಥ ಹೆಸರನ್ನ ಮಾಡಲಿಕ್ಕೆ ಕಾರಣಕರ್ತರು ಮೂಲವಾಗಿದ್ದಂಥವ್ರು ವಿನಯ್ ಅವರು. ಸೊ ಅವರಿಗೆ ನಾವು ಆನಂದಪುರದ ಸಮಸ್ತ ನಾಗರಿಕ ಪರವಾಗಿ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿರುವಂಥ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ ಹಾಗೂ ಯುವ ಮುಖಂಡರು ಸಾಮಾಜಿಕ ಕಾರ್ಯಕರ್ತರಾಗಿದ್ದ ಉಮೇಶ್ ರವರ ನೇತೃತ್ವದ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಇದಲ್ಲದೆ ಮುಂದಿನ ದಿನದಲ್ಲಿ ಕೆಲವೇ ದಿನಗಳಲ್ಲಿ ಆನಂದಪುರದ ಬಸ್ ನಿಲ್ದಾಣದ ಆವರಣದಲ್ಲಿ ವಿಶೇಷವಾದಂಥ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಸಾರ್ವಜನಿಕವಾಗಿ ಏರ್ಪಡಿಸಿದ್ದಾರೆ. ಅದರಲ್ಲೂ ಸಹ ನಾವೆಲ್ಲ ಭಾಗಿಯಾಗೋಣ.
ಒಂದು ವಿಶೇಷವಾದ ವಿಶೇಷವಾದ ಒಂದು ಕಾರ್ಯಕ್ರಮದಲ್ಲಿ ನಾವಿದ್ದೀವಿ. ಇಡೀ ರಾಷ್ಟ್ರವೇ ಹೆಮ್ಮೆ ಪಡುವಂತಹ ಸಾಧನೆಯನ್ನು ನಮ್ಮ ಆನಂದಪುರದ ಪ್ರಾರ್ಥನಾ ಶಾಲೆಯ ಪ್ರತಿಭೆಗಳಾದ ಕುಮಾರಿ ಕೀರ್ತಿ ಮತ್ತು ಕುಮಾರಿ ಆದ್ಯರವರು ಮಾಡಿದ್ದಾರೆ.
ರಾಷ್ಟ್ರ ಮಟ್ಟದಲ್ಲಿ ಸಬ್ ಜೂನಿಯರ್ ವಿಭಾಗದಲ್ಲಿ ಥ್ರೋಬಾಲ್ನಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡಿದ್ದಾರೆ. ನಿಜವಾಗ್ಲೂ ನಂಬಕ್ಕೆ ಅಸಾಧ್ಯ ಅಂತಲೇ ಹೇಳ್ಬೋದು. ಯಾಕೆಂದರೆ ಆನಂದಪುರದಂಥ ಒಂದು ಹಳ್ಳಿಯಲ್ಲಿ, ಅದು ಕಡು ಬಡವ ಕುಟುಂಬದಲ್ಲಿ ಹುಟ್ಟಿರುವಂಥ ಈ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ಚಿನ್ನದ ಪದಕ ಕೊಡ ಪಡೆದಿದ್ದಾರೆ ಅಂತಂದರೆ ಅದು ನಂಬಲು ಅಸಾಧ್ಯ ಅಂತ ಹೇಳಬೇಕಾಗತ್ತೆ. ಕಾರಣ ಇಷ್ಟೇ, ಸಿಟಿಯಲ್ಲಿ ಅದಕ್ಕಾಗಿ ಕೋಚ್ ಸೆಂಟರ್ಗಳಿರ್ತವೆ, ಒಳ್ಳೊಳ್ಳೆ ಕೋಚ್ಗಳು ಇಂಥ ಪ್ರತಿಭೆಗಳನ್ನು ಹುಡುಕಿ ಅವರ ಒಂದು ಕೋಚ್ ಸೆಂಟ್ರಿಗೆ ಕರ್ಕೊಂಡೋಗಿ ಅವ್ರನ್ನ ತಯಾರು ಮಾಡ್ತಾರೆ. ಆದರೆ ಆನಂದಪುರದಂಥ ಹಳ್ಳಿಯಲ್ಲಿ ಯಾವುದೇ ತರಬೇತಿ ಇಲ್ಲದೆ ಇದಕ್ಕೆಲ್ಲ ಮೂಲ ಕಾರಣರಾದಂಥ ವಿನಯ್ ಸರ್ ಅವರ ಒಂದು ತರಬೇತಿಯಲ್ಲಿ ಈ ಮಕ್ಕಳು ಒಂದು ಪ್ರತಿಭೆಯನ್ನು ಬೆಳೆಸಿದ್ದಾರೆ ಅಂದರೆ ಅದಕ್ಕೆ ಮೂಲ ಕಾರಣವಾದ ವಿನಯ್ ಸರ್ ಅವರಿಗೆ ಇಡೀ ಆನಂದಪುರದ ಜನತೆ ಪರವಾಗಿ ನಾವು ಧನ್ಯವಾದಗಳನ್ನು ಅರ್ಪಿಸಲೇಬೇಕಾಗುತ್ತೆ. ಹಾಗೆ ನಾವು ಪಿಕ್ಚರ್ಗಳಲ್ಲಿ ನೋಡ್ತೀವಿ, ಶಾರುಖ್ ಖಾನು, ವಿಜಯ್ ಅವರೆಲ್ಲ ಕೋಚ್ ಆಗಿ ಪಿಕ್ಚರಲ್ಲಿ ಮಾಡೋಂಥ ಇದನ್ನು ಅವ್ರನ್ನ ಹೊಗಳ್ತೀವಿ. ಆದರೆ ವಿನಯ್ ಸರ್ ಅವ್ರನ್ನ ನಾವು ಇಡೀ ಆನಂದಪುರದಿಂದ ಒಂದು ಸನ್ಮಾನ ಮಾಡಿ ಇವತ್ತಿಗೂ ಮಾಡಿಲ್ಲ. ಕಳೆದ ಬಾರಿ ಅವರು ನ್ಯಾಷನಲ್ ಲೆವೆಲಲ್ಲಿ ದೊಡ್ಡ ಮಟ್ಟದಲ್ಲಿ ಪಂಚಾಯತಿ ನ್ಯಾಷನಲ್ ಲೆವೆಲಲ್ಲಿ ಚಿನ್ನದ ಪದಕನ ಈ ಶಾಲೆ ಮಕ್ಕಳು ಪಡ್ಕೊಂಡಿದ್ರು.
ಹ್ಞೂ ಮಾಡಬೇಕು.
ನಿಜವಾಗ್ಲೂ ಒಂದು ದೊಡ್ಡ ಸಾಧನೆಯನ್ನು ವಿನಯ್ ಸರ್ ಮಾಡಿದ್ದಾರೆ. ನಾನು ಇಲ್ಲಿಯ ಗ್ರಾಮಾಡಳಿತಕ್ಕೆ ವಿನಂತಿ ಮಾಡ್ಕೊತೀನಿ ಈ ಇದರ ಪರವಾಗಿ. ವಿನಯ್ ಸರ್ ಮಾತಾಡ್ತಾ ಒಂದು ವಿಷಯ ಹೇಳಿದ್ರು, ಹರಿಯಾಣದಲ್ಲಿ ಫಸ್ಟು ಸೆಕೆಂಡು ಬಂದಂಥ ಚಿನ್ನದ ಪದಕ ಪಡೆದುಕೊಂಡಂಥ ಮಕ್ಕಳಿಗೆ ಮೂರು ಲಕ್ಷ ರೂಪಾಯಿ ಐದು ಲಕ್ಷ ರೂಪಾಯಿ ಅಂತ ಬಹುಮಾನನ ಅನೌನ್ಸ್ ಮಾಡಿದಾರಂತೆ. ಒಂದು ವಿಷಾದ ಅನ್ಸತ್ತೆ, ನಮ್ಮ ಸರ್ಕಾರ ಇವು ಈ ಮಕ್ಕಳನ್ನ ಇನ್ನೂ ಗುರ್ತೇ ಹಿಡ್ದಿಲ್ಲ. ಅಟ್ಲೀಸ್ಟ್ ನಮ್ಮ ಪಂಚಾಯತಿಯವರಾದರೂ, ತಾಲೂಕು ಹಾಗೂ ಜಿಲ್ಲಾ ಪಂಚಾಯತಿ ಇರ್ಬೋದು, ಆನಂದಪುರದ ಗ್ರಾಮ ಪಂಚಾಯತಿ, ಈ ಮಕ್ಕಳನ್ನ ಗುರ್ತು ಹಿಡ್ದು ಅವ್ರಿಗೆ ಒಂದು ದೊಡ್ಡ ಮಟ್ಟದ ಸನ್ಮಾನದ ಜೊತೆಗೆ ನಗದು ಬಹುಮಾನ, ಅವರ ಮುಂದಿನ ಕ್ರೀಡೆಗೆ ಅನುಕೂಲ ಆಗಂತೆ ನಗದು ಬಹುಮಾನವನ್ನು ಕೊಟ್ಟು ಅವ್ರಿಗೆ ಪ್ರೋತ್ಸಾಹ ಮಾಡಿದ್ರೆ ಇಂಥ ಅನೇಕ ಪ್ರತಿಭೆಗಳು ಅನಂತಪುರದಲ್ಲಿ ಹುಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಈ ಮಕ್ಕಳು ಇನ್ನೂ ಉತ್ತಮವಾಗಿ ಬೆಳೆಯಲಿ, ಅದಕ್ಕೆ ಸಹಕಾರ ನಾವೆಲ್ಲ ಕೊಡ್ತೀವಿ. ಒಂದು ಹದಿನೈದು ದಿನದ ಹಿಂದೆ ಇಲ್ಲಿ ಹತ್ತು ದಿನದ ಒಂದು ಕ್ಯಾಂಪ್ ಮಾಡಿ ಕೇವಲ ಏಳು ದಿನದ ಕ್ಯಾಂಪ್ನಲ್ಲಿ ಈ ಮಕ್ಕಳು ತಯಾರಾಗಿದ್ದಾರೆ ಅಂದರೆ ಅದ್ಭುತ. ಈ ಅದ್ಭುತ ಸಾಧನೆ ಮಾಡಿದ ಮಕ್ಕಳಿಗೂ ಮತ್ತು ಅವರ ವಿನಯ್ ಸರ್ ಅವರಿಗೂ ಹಾಗೂ ಶಾಲೆಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಎರಡು ಮಾತು ಮುಗಿಸ್ತೀನಿ.
ವಿನಯ್ ಸರ್,
ನಮಸ್ಕಾರ.
ಉಳಿಸಿ ಅಭಿಯಾನ ಟ್ರಸ್ಟ್ನ ಗೌರವಾಧ್ಯಕ್ಷರಾಗಿರುವಂಥ ಅಬ್ದುಲ್ಲಾ ಅವರು ಒಂದೆರಡು ವಿಷಯಗಳನ್ನು ಹಂಚ್ಕೋಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ನಮ್ಮ ಅನುಭವದಲ್ಲಿ ನಮ್ಮ ಈ ಸಣ್ಣ ಮಕ್ಕಳು ಅಂತ ಹೇಳ್ತಿದ್ವಿ, ಕೀರ್ತಿ ಚಿಕ್ಕದಾದ್ರೂ ಮಲ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತಾರೆ. ಆ ಥರ ಈ ಹಳ್ಳಿಗಾಡಿನಿಂದ ಪಟ್ಟಣ ಪ್ರದೇಶದಲ್ಲಿ ಹೆಸರು ಮಾಡಿರ್ತಕ್ಕಂಥ ಎರಡು ಮುತ್ತುಗಳು ನಮ್ಮಲ್ಲಿ ಸಿಕ್ಕಿದೆ. ಈ ಮುತ್ತನ್ನ ನಮ್ಮ ವಿನಯ್ ಸರ್ ಅವರು ಹೊಳಪು ಕೊಟ್ಟು ತಂದಿದ್ದಾರೆ. ಭಾರಿ ಅದ್ಭುತವಾದಂಥ ಕೆಲಸ ಇದು, ನಮಗೆ ಮೆಚ್ಚುವಂಥ ಕೆಲಸ ಇದು. ಎಲ್ಲರಿಂದನೂ ಸಾಧ್ಯವಾಗಲ್ಲ, ಕೆಲವು ಕೈಯಿಂದನೇ ಆಗುತ್ತೆ. ಈ ಹುಳಿ ಇದೆಯಲ್ಲ, ಬರೀ ಕಲ್ಲನ್ನ ಎಲ್ಲರ ಕೈಯಲ್ಲಿ ಕೊಟ್ಟರೆ ಅದು ಕಲ್ಲಾಗೆ ಇರುತ್ತೆ. ಆದರೆ ಒಂದು ಶಿಲ್ಪಿ ಕೈಯಲ್ಲಿ ಕೊಟ್ಟರೇನೆ ಅದು ಒಂದು ಶಿಲೆಯಾಗಿ ಪರಿವರ್ತನೆ ಆಗೋಕ್ಕೆ ಚಾನ್ಸ್ ಇದೆ. ಅದೇ ಥರ ನಮ್ಮ ವಿನಯ್ ಸರ್ ಅವರು ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಆತ್ಮೀಯವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತನ್ನು.
ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಮಕ್ಕಳಿಗೆ ಬರೇ ಕಬಡ್ಡಿ, ಥ್ರೋಬಾಲ್ ಹಾಗೆ ಇತರ ಎಲ್ಲ ಕ್ರೀಡಾ ಕ್ರೀಡಾಪಟುಗಳಿಗೆ ತರಬೇತಿಯನ್ನು ನೀಡ್ತಾ ಬಂದಿರುವಂಥ ನಮ್ಮ ವಿನಯ್ ಸರ್ ಅವರು ಒಂದೆರಡು ವಿಷಯಗಳನ್ನು ಹಂಚ್ಕೋಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದಾರೆ.
ನಮಸ್ತೆ ಜಯರಾಮಕೃಷ್ಣ. ನಾನು ಹೆಚ್ಚಾಗಿ ಮಾತಾಡಲ್ಲ, ಯಾಕಂದರೆ ನಮ್ಮ ಶ್ರಮ ಇರ್ಬೋದು, ಬಟ್ ನಾನು ಹೇಳೋದು ಮಕ್ಳಿಗೆ ಹೇಳೋದು ಅಷ್ಟೇ, ಪೇರೆಂಟ್ಸಿಗೆ ಹೇಳೋದು ಅಷ್ಟೇ. ನಂದೇನಿದ್ರು ಒಂದೇ ಪರ್ಸೆಂಟ್ ಶ್ರಮ, ಬಟ್ ಇನ್ನು ನೈಂಟಿ ನೈನ್ ಪರ್ಸೆಂಟು ಮಕ್ಕಳದೇ ಇರುತ್ತೆ. ಯಾಕಂದರೆ ನಾವು ಕೋಚಿಂಗ್ ಮಾಡ್ಬೋದು, ಎಲ್ಲ ಮಾಡ್ಬೋದು, ಬಟ್ ಅವ್ರು ಆ ಡೆಡಿಕೇಶನ್ ಇಟ್ಕೋಬೇಕು ಮಕ್ಕಳಿಗೆ. ಯಾಕಂದರೆ ನಾವೆಷ್ಟೇ ಆಡ್ಸಿರೋ ಸಮೇತ ಅವ್ರ ತಲೆಗೆ ಬರಬೇಕು, ನಾನು ಆಡಬೇಕು, ನಾನು ಗೋಲ್ಡ್ ಮೆಡಲ್ ಮಾಡಬೇಕು, ಪ್ರತಿಯೊಂದು ವಿಚಾರಕ್ಕೂ ನಾನು ಹೋಗಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಅಲ್ಲಿ ನಮ್ಮ ಕರ್ನಾಟಕ ಆಗಿರ್ಬೋದು, ನಮ್ಮ ಅಪ್ಪ ಅಮ್ಮಗೆ, ನಮ್ಮ ಸ್ಕೂಲಿಗೆ, ಪ್ರತಿಯೊಂದು ವಿಚಾರಕ್ಕೂ ಸಮೇತನೂ ನಾವು ಅಲ್ಲಿ ಗೆದ್ದು ಬರಬೇಕು ಅನ್ನೋ ಒಂದು ಶ್ರಮ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ಎಲ್ಲರ ಕೈಲೂ ಸಾಧ್ಯ. ಸ್ವಲ್ಪ ಜನ ಏನು ಮಾಡ್ತಾರೆ, ಪ್ರಾಕ್ಟೀಸಿಗೆ ಬರ್ತಾರೆ, ಪ್ರಾಕ್ಟೀಸ್ ಮಾಡ್ತಿದ್ದಂಗೆ ವರ್ಕೌಟ್ ಜಾಸ್ತಿ ಆಗ್ತಿದ್ದಂಗೆ ಬಿಟ್ಟು ಹೋಗ್ತಾರೆ. ವರ್ಕೌಟ್ ಮಾಡೋ ಉದ್ದೇಶನೇ ಸೊ ನಾವು ಮೆಡಲ್ ಮಾಡಬೇಕು ಅಂತ. ಸೊ ವರ್ಕೌಟಿಗೆ ಮೆಡಲ್ ಸಿಗಲ್ಲ, ವರ್ಕೌಟ್ ಮಾಡಬೇಕು. ವರ್ಕೌಟಿಗೆ ಎಷ್ಟು ಆದಷ್ಟು ಮಾಡಬೇಕು, ನಾವು ಶ್ರಮ ಎಷ್ಟು ಹಾಕ್ತೀವಿ ಒಂದಲ್ಲ ಒಂದಿನ ಪ್ರತಿಫಲ ಸಿಗುತ್ತೆ. ಈ ವರ್ಷ ಬೇಸಿಕ್ಲಿ ಇವರಿಬ್ಬರು ಕೂತಿದ್ದಾರೆ. ಈ ವರ್ಷ ಅವ್ರು ಕಬಡ್ಡಿನಲ್ಲಿ ನ್ಯಾಷನಲ್ಸ್ ಹೋಗ್ಬೇಕಿತ್ತು, ಕಬಡ್ಡಿನಲ್ಲಿ ನ್ಯಾಷನಲ್ಸ್ ಹೋಗ್ಬೇಕಿತ್ತು, ಕಬಡ್ಡಿ ನ್ಯಾಷನಲ್ಸ್ ಆಗಲಿಲ್ಲ. ಏನೋ ಬೈ ಮಿಸ್ಟೇಕಲ್ಲಿ ಇವ್ರು ಇಲ್ಲೇ ತಾಲೂಕಲ್ಲೇ ಸಮಸ್ಯೆ ಆಗಿ ಸ್ವಲ್ಪ ನಮ್ಮಲ್ಲೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸೋತರು. ಸೊ ಆ ಶ್ರಮ ಇವರ ವರ್ಷ ನಡಿ ಒಂದೂವರೆ ವರ್ಷದಿಂದ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡಿ ಶ್ರಮ ಈಗ ಅಲ್ಲಿ ನ್ಯಾಷನಲ್ಸಲ್ಲಿ ಗೋಲ್ಡ್ ಮೆಡಲ್ ಸಿಕ್ಕಿದೆ. ನಾನು ಹೇಳೋದಷ್ಟು ಎಲ್ಲಿ ಶ್ರಮ ಹಾಕಿರ್ತೀವಿ ಒಂದಲ್ಲ ಒಂದಿನ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಆಮೇಲೆ ನಾನು ಕಲ್ತಿರೋದನ್ನ ನನ್ನ ಮಕ್ಕಳಿಗೆ ತೋ ಕಲ್ಸ್ಕೊಡ್ತಾ ಅಷ್ಟೇ. ಸೊ ನಮಗೂ ತುಂಬ ತುಂಬ ಒಳ್ಳೊಳ್ಳೆ ಕೋಚ್ಗಳಿದ್ದಾರೆ. ನನಗೆ ಸಪೋರ್ಟ್ ಮಾಡಿರೋ ಎಲ್ಲ ಆನಂದಪುರದವರು ಆಗಿರ್ಬೋದು, ಹಾಗೆ ನಮ್ಮ ಮಂಡ್ಯ ಹರ್ಷ ಸರ್ ಆಗಿರ್ಬೋದು, ಪ್ರಕಾಶ್ ಸರ್ ಆಗಿರ್ಬೋದು, ಆಮೇಲೆ ನಮ್ಮ ರಿಪ್ಪನ್ಪೇಟೆ ಸಿರಿಯಣ್ಣ ಹರ್ಷಣ್ಣ ಹರ್ಷ ಅವರಾಗಿರ್ಬೋದು, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದಾರೆ. ಹಂಗೆ ಬಿಡಿ ರವಿ ಸರ್ ಅವರು ಆಗಿರ್ಬೋದು, ಆಮೇಲೆ ಉಮೇಶ್ ಸರ್ ಬಗ್ಗೆ ತುಂಬ ಹೇಳ್ಬೇಕು ಇಷ್ಟಪಡ್ತೀನಿ. ಯಾಕಂದರೆ ನಾವು ಕ್ಯಾಂಪ್ ಮಾಡೋ ಟೈಮಲ್ಲಿ ತುಂಬ ಅಂದರೆ ತುಂಬ ಕಷ್ಟ ಎಲ್ಲ ಉಟ್ಕೊಂಡಿತ್ತು. ಯಾಕಂದರೆ ಜಾಗ ಸಿಗ್ತಿರ್ಲಿಲ್ಲ, ಹಾಸ್ಟೆಲ್ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ವ್ಯವಸ್ಥೆಗಳು ತುಂಬ ಕಷ್ಟಪಟ್ಟಾಗಿರೋದು. ಲಾಸ್ಟ್ ಒಂದಿನ ಇದ್ದಾಗೆ ನಮಗೆಲ್ಲ ಸಿಕ್ಕಿರೋದು. ಒಂದು ಇನ್ನೇನು ಕ್ಯಾಂಪೇ ಬೇಡ ಅನ್ನೋ ಲೆವೆಲಿಗೆ ಯೋಚನೆ ಮಾಡಿದ್ದೆ. ನಾನೇ ಸಮೇತ ಫೋನ್ ಮಾಡಿ ಕೀರ್ತಿ ಅವ್ರ ಅಮ್ಮನ ಹತ್ರನೂ ಮಾತಾಡಿದೆ, ಇಲ್ಲ ಮೇಡಮ್ ಅತ್ಲಾಗೆ ನಮ್ಮ ಮನೇಲೇ ಮಾಡ್ಬಿಡ್ತೀನಿ ನಾನು ಅಂತ, ನಮ್ಮ ಮನೇಲೇ ಮಾಡ್ತೀನಿ, ಅಲ್ಲೇ ವ್ಯವಸ್ಥೆ ಮಾಡ್ತೀನಿ. ಲಾಸ್ಟಿಗೆ ಉಮೇಶ್ ಸರ್ ನಮಗೆ ಅದನ್ನು ತುಂಬ ಹೆಲ್ಪ್ ಮಾಡಿದ್ದಾರೆ. ಮಕ್ಳಿಗೆ ಮೇನಾಗಿ ಬೇಕಾಗಿದೆ ಅಕೊಮಡೇಷನ್, ಊಟ ಮತ್ತು ಅಕೊಮಡೇಷನ್ ಇದ್ದರೆ ಏನಾರು ಸಾಧನೆ ಮಾಡ್ಬೋದು. ಅಕ್ಟಮ ಅಕೊಮಡೇಷನ್ ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ನಮಸ್ತೆ ಜಯರಾಮಕೃಷ್ಣ, ನಂಗೆ ಇದೊಂದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ.
ಚಿನ್ನದ ಪದಕ ಗೆದ್ದ ಆದ್ಯರವರ ತಂದೆ ಸುಬ್ರಹ್ಮಣ್ಯ ಮಾತನಾಡಿ ತಮ್ಮ ಅಭಿಪ್ರಾಯ ತಿಳಿಸಿದ್ದು ಹೀಗೆ.
ಎಲ್ಲರಿಗೂ ನಮಸ್ಕಾರ.
ನಾವು ನಾವು ನಮ್ಮ ಇದರಲ್ಲಿ ನಾವು ನಿಜವಾಗಿ ಹೇಳಬೇಕಂದ್ರೆ ನಮ್ಮದು ಶ್ರಮ ಎಂತ ಇಲ್ಲ. ನಾವು ಶಾಲೆ ಮಕ್ಕಳಿಗೆ ಕಾಮನಾಗಿ ಕಳಿಸ್ತೀವಿ, ಅವರು ಹೋಗ್ತಾರೆ, ಓದ್ತಾರೆ, ಬರ್ತಾರೆ. ಆದರೆ ಅಲ್ಲಿನ ಶಿಕ್ಷಕ ವರ್ಗದವರು ಅವ್ರಿಗೆ ಒಳ್ಳೆಯ ರೀತಿ ತರಬೇತಿ ಕೊಡ್ತಾರೆ. ಪ್ರಾರ್ಥನಾ ರಾಮಕೃಷ್ಣ ಶಾಲೆಯಲ್ಲಿ ಇರುವಂಥ ವಿನಯ್ ಸರ್ ಅವರಿಗೆ ಇದು ಪೂರ್ತಿ ಕೃತಜ್ಞತೆ ಅವರಿಗೆ ಸಲ್ಲತ್ತೆ. ಯಾಕಂದರೆ ಇಲ್ಲಿ ನಮ್ಮ ನಾವು ನಮಗೆ ಮಕ್ಕಳಿಗೆ ಆಟ ಹೇಳಿಕೊಡೋದು ಬರೋದಿಲ್ಲ, ಅಥವಾ ನ್ಯಾಷನಲ್ ಲೆವೆಲ್ಲಿಗೆ ಅಲ್ಲಿ ಅಥವಾ ಅಲ್ಲಿನೆಲ್ಲ ಕಾಂಟ್ಯಾಕ್ಟ್ಗಳು ಹೇಗಿರುತ್ತೆ ಏನು ಅಂತ ನಮಗೇನು ಗೊತ್ತಿರೋದಿಲ್ಲ. ಅದನ್ನೆಲ್ಲ ಅವ್ರು ತಿಳ್ಕೊಂಡು ಮಕ್ಕಳಿಗೆ ಅದೇ ಥರದ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಅನಂತಪುರದ ಉಮೇಶ್ ಅವರಾಗಲಿ, ಸಿ ನಮ್ಮ ಸ್ನೇಹಿತರೆಲ್ಲರೂ ಆ ತರಬೇತಿಗೆ ಸಂಬಂಧಪಟ್ಟಂಗೆ ಎಲ್ಲ ರೀತಿ ಅನುಕೂಲ ಮಾಡಿಕೊಟ್ಟು, ಅವ್ರು ಅಲ್ಲಿ ತನಕ ಹೋಗಿ ಇಲ್ಲಿಂದ ಛತ್ತೀಸ್ಗಢ ಹೋಗಿ ಮೂರು ದಿವಸ ಹೋಗಲಿಕ್ಕೆ ಬರಲಿಕ್ಕೆ ಮಕ್ಕಳದ್ದು ಅಷ್ಟೇ ಶ್ರಮ ಇದೆ, ಅವರು ಅಷ್ಟು ಎಫರ್ಟ್ ಹಾಕಿದ್ದಾರೆ. ಹಾಗೆ ಅದೃಷ್ಟದ ಜೊತೆಗೆ ಅವರಿಗೊಂದು ಗೋಲ್ಡ್ ಮೆಡಲ್ ಸಿಗುವಂಥ ಅವಕಾಶ ದೇವರು ಕೊಟ್ಟಿದ್ದಾರೆ. ಅದು ನಮಗೆಲ್ಲರಿಗೂ ಖುಷಿ ತಂದಿದೆ. ನಮಸ್ಕಾರ.
ನನ್ನ ಹತ್ರ ಮಾತಾಡ್ಸಿ.
ಅವರ ಪೋಷಕರಾಗಿದ್ದಂಥ ನಾಗವೇಣಿ ಸಹ ಒಂದೆರಡು ವಿಷಯಗಳನ್ನು ಹಂಚ್ಕೋಬೇಕಂತ ಹೇಳ್ತಾರೆ.
ನಮಸ್ತೆ, ಜಯರಾಮಕೃಷ್ಣ, ಎಲ್ಲರಿಗೂ ವಂದನೆಗಳು. ಏನು ಗೊತ್ತಾ, ನಾನು ನಿಜವಾಗ್ಲೂ ಭಾರಿ ಖುಷಿ ಅಂದೆ. ಇವಳಿಗೆ ಈಗಾಗಲೇ ಆಲ್ರೆಡಿ ಹದಿನಾಲ್ಕು ವರ್ಷ. ಹದಿನಾಲ್ಕು ವರ್ಷದಲ್ಲಿ ಇನ್ನು ಹನ್ನೆರಡು ವರ್ಷ ನಾನು ಹೇಗೆ ಕಳೆದೆ ಅಂತಲೇ ಗೊತ್ತಾಗಿಲ್ಲ. ಅವಳು ಓದು ವಿದ್ಯೆ ನೈಂಟಿ ನೈನ್ ಪರ್ಸೆಂಟ್ ಮಕ್ಕಳು ತಗೊಳೋದು ಮುಖ್ಯ ಅಲ್ಲ, ಅದು ಯಾರು ಬೇಕಾದ್ರೂ ತಗೊಂಡ್ಬಿಡ್ತಾರೆ ಓದೋದ್ರಲ್ಲಿ. ಮಕ್ಕಳು ಎಲ್ಲದರೊಳಗೂ ಬರಬೇಕು ಅನ್ನೋದು ನಿಜವಾಗ್ಲೂ ಇವ್ರು ರಾಮಕೃಷ್ಣ ಸ್ಕೂಲಿಗೆ ಸೇರಿದ್ಮೇಲೆ ನನಗೆ ಗೊತ್ತಾಗಿದ್ದು. ನನ್ನ ಮಗಳು ಅನ್ನೋಕ್ಕಿಂತ ನಂಗೆ ಹೆಣ್ಮಕ್ಳು ಇರೋದಲ್ಲ, ಗಂಡು ಮಕ್ಳು ಇಲ್ಲ ಅಂತ ಎಷ್ಟೋ ಜನ ಹಂಗಿಸಿದ್ರು, ನೋವು ಮಾಡಿದ್ರು. ಬಟ್ ಇವತ್ತು ವಿನಯ್ ಸರ್ ನನಗೆ ಇವಳೊಂದು ಮಗನ ಥರನೇ ಮಾಡ್ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಿಜವಾಗ್ಲೂ ನನಗೆ ಖುಷಿಯಾದ ವಿಷಯ ಇದು.
ವಾವ್.
ನಾನು ಎಷ್ಟು ಕಣ್ಣಲ್ಲಿ ನೀರು ಹಾಕಿದ್ದೀನಿ ಅಂದರೆ ಗೋಲ್ಡ್ ಮೆಡಲ್ ಗೆದ್ದಿದ್ದಾಳೆ, ತುಂಬ ಖುಷಿಯಾದ ವಿಷಯ.
ತಲೆ ಎತ್ತ.
ಅಕ್ಕ, ತಲೆ ಮೇಲೆ ಎತ್ತು.
ನಿಜವಾಗ್ಲೂ ನನ್ನ ನನ್ನ ಮಗಳು ಅನ್ನೋದ್ರಲ್ಲಿ ಮಗಳಂತ ಅನ್ಕೊಂಡಿಲ್ಲ, ನನ್ನ ಮಗಳು ಮಗನ ನಿಜವಾಗ್ಲೂ ಅನ್ಸ್ಬಿಡುತ್ತೆ. ಎಲ್ಲರೂ ಅಂತಿದ್ರು, ಅಯ್ಯೋ ನಿಂಗೆ ಎರಡೇ ಹೆಣ್ಮಕ್ಳ, ನಿಂಗೆ ಎರಡು ಹೆಣ್ಮಕ್ಳ ಅನ್ನೋರು. ಈಗ ನೋಡ್ರಿ, ಇಂಥ ಸಾಧನೆ ಮಗ ಇದ್ರು ಮಾಡ್ತಿದ್ನೋ ಇಲ್ಲ ನನಗೆ ಗೊತ್ತಿಲ್ಲ, ನನ್ನ ಮಗಳು ಮಾಡ್ಕೊಟ್ಲು. ಅದಕ್ಕೆ ಕಾರಣನೇ ವಿನಯ್ ಸರು. ನಿಜವಾಗ್ಲೂ ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಅವಳು ಎಲ್ಲದರಲ್ಲೂ ಓದೋದ್ರಲ್ಲೂ ಸಹ ಪ್ರತಿಯೊಂದು ಸಂಸ್ಕಾರ ಸಮೇತ ರಾಮಕೃಷ್ಣ ವಿದ್ಯಾಲಯ ಸ್ಕೂಲಿಂದ ವಿನಯ್ ಸರ್ ಆಗಿರ್ಬೋದು, ವಿಕಾಸ್ ಸರ್, ದೇವ ಸರ್, ಪ್ರತಿಯೊಂದು ಟೀಚರ್ಸ್ಗಳು ಸಮೇತ ಅವಳಿಗೆ ಕಲಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಈ ಎರಡು ವರ್ಷದಲ್ಲಿ ಅವಳು ಪ್ರತಿಯೊಂದನ್ನು ಕಲ್ತಿದ್ದಾಳೆ. ನಿಜವಾಗ್ಲೂ ಈ ರಾಮಕೃಷ್ಣ ಸ್ಕೂಲ್ ನಮ್ಮ ಅನಂತಪುರಕ್ಕೆ ಬಂದಿದ್ದು ನಮಗೆ ತುಂಬ ಖುಷಿಯಾದಂಥ ವಿಷಯ. ಇನ್ನೂ ತುಂಬ ಮಕ್ಕಳನ್ನ ಸೇರಿಸ್ಬೇಕು, ತುಂಬ ಮಕ್ಕಳು ಹಳ್ಳಿ ಮಕ್ಕಳೆಲ್ಲ ಬಂದು ಬೆಳಿಬೇಕು ಅನ್ನೋದೇ ನನ್ನ ಆಸೆ. ನಾವೆಷ್ಟು ಕಷ್ಟಪಟ್ಟಿದ್ದೀವೋ ಆ ಕಷ್ಟ ಮಕ್ಕಳಲ್ಲೂ ಇರಬೇಕು, ಅವ್ರಿಗೆ ಗೊತ್ತಾಗ್ಬೇಕು ನಮ್ದು ಏನು ಕಷ್ಟ ಇದೆ ಅಂತ. ಅವ್ರು ಕಷ್ಟಪಟ್ಟು ಇವತ್ತು ಗೋಲ್ಡ್ ಮೆಡಲ್ ಗೆದ್ದಿದ್ದಾರೆ. ತುಂಬ ಧನ್ಯವಾದ ಮಾಸ್ಟ್ರಿಗೆ ಸರ್.
ಚಿನ್ನದ ಮಕ್ಕಳ ಮುತ್ತಿನ ಮಾತು.
ನನ್ನ ಹೆಸರು ಕೀರ್ತಿ ಅಂತ. ನಾನು ಪ್ರಾರ್ಥನಾ ರಾಮಕೃಷ್ಣ ವಿದ್ಯಾಲಯದಲ್ಲಿ ಎಂಟನೇ ತರಗತಿಯಾಗಿ ಓದುತ್ತಿದ್ದೇನೆ. ನಾವು ನಾ ಮೊನ್ನೆ ಛತ್ತೀಸ್ಗಢಕ್ಕೆ ಹೋಗಿದ್ವಿ. ನಾಲ್ಕು ದಿನ ಕ್ಯಾ ನಾವು ಏಳು ದಿನ ಕ್ಯಾಂಪ್ ಮಾಡಿಬಿಟ್ಟು ಮೊನ್ನೆ ಹೋಗಿ ಬಂದಿದ್ದೀವಿ ಛತ್ತೀಸ್ಗಢಕ್ಕೆ. ನಾಲ್ಕು ದಿನ ನಾವೆಲ್ಲ ಫೈನಲಲ್ಲಿ ಗೆದ್ದಿದ್ದೀವಿ. ಗೆದ್ದುಬಿಟ್ಟು ಗೋಲ್ಡ್ ಮೆ ಗೋಲ್ಡ್ ಮೆಡಲ್ ಮಾಡಿದ್ದೀವಿ. ಗೋಲ್ಡ್ ಮೆಡಲ್ ಮಾಡೋಕ್ಕೆ ನಮ್ಮ ಕಾರಣ ನಮ್ಮ ವಿನಯ್ ಸರ್ರೇ. ಮತ್ತು ದೇವರಾಜ್ ಸರು, ವಿಕಾಸ್ ಸರು ತುಂಬ ಸಪೋರ್ಟ್ ಮಾಡಿ, ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ತಂದೆ ತಾಯಿಯೂ ತುಂಬ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಕಂಟಿನ್ಯೂ ಸಾಧನೆ ಮಾಡಿಬಿಟ್ಟು ಒಳ್ಳೆ ನಿಮ್ಮದೆಲ್ಲ ಸಪೋರ್ಟ್ ಬೇಕು. ನಾವು ಇನ್ನೂ ಸಾಧನೆ ಮಾಡ್ಬಿಟ್ಟು ರಾಷ್ಟ್ರ ಇಂಟರ್ನ್ಯಾಷ್ನಲ್ಗೆ ಹೋಗ್ತೀವಿ. ನಿಮ್ಮದೆಲ್ಲ ಸಪೋರ್ಟ್ ಇದ್ದರೆ ನ್ಯಾಷ್ನಲಿಗೆ, ಇಂಟರ್ನ್ಯಾಷ್ನಲ್ಗೆಲ್ಲ ಹೋಗ್ಬೋದು. Thank you.
ನಾನು ಪ್ರಾರ್ಥನಾ ರಾಮಕೃಷ್ಣ ವಿದ್ಯಾಲಯ ಸ್ಕೂಲಲ್ಲಿ ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ನನಗೆ ಇಲ್ಲಿಂದ ಛತ್ತೀಸ್ಗಢ ಛತ್ತೀಸ್ಗಢಿಗೆ ಹೋಗಿ ಅಲ್ಲಿ ಫೋರ್ ಡೇಸ್ ಮ್ಯಾಚ್ ಇತ್ತು. ಮ್ಯಾಚ್ ಆದ ಥ್ರೋಬಾಲ್ ಮ್ಯಾಚ್ ಇತ್ತು.
ಥ್ರೋಬಾಲ್.
ಆ ಮ್ಯಾಚಲ್ಲಿ ಲಾಸ್ಟ್ ಡೇ ಗೋಲ್ಡ್ ಮೆಡಲ್ನ ಇದು ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೆ ನಮಗೆ ಅಲ್ಲಿಗೆಲ್ಲ ಕರ್ಕೊಂಡೋಗಿ ಅಲ್ಲಿ ಆಡಿಸಿದ್ದಕ್ಕೆ ನಮ್ಮ ವಿನಯ್ ಸರಿಗೂ ಕೂಡ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಅಪ್ಪ ಅಮ್ಮ ಮತ್ತು ದೇವ್ ನಮ್ಮ ದೇವರಾಜ್ ಸರಿಗೂ ಕೂಡ ಇದು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. H M sir, Vikas sir ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಮ್ಮ ಪೇರೆಂಟ್ಸು ಕೂಡ ಸಪೋರ್ಟ್ ಮಾಡಿದ್ದಾರೆ. Thank you.
ಕಾರ್ಯಕ್ರಮದಲ್ಲಿ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ನ ಅಧ್ಯಕ್ಷರಾದ ಜಿಯಾವುಲ್ಲಾ, ಪ್ರಮುಖರಾದ ಗುರುಪ್ರಸಾದ್, ಇಮ್ತಿಯಾಜ್, ಮಹೇಶ್, ರವಿಕುಮಾರ್ ಬೇಡಿ, ಅಮಿತ್ ಆರ್ ಹಾಗೂ ಪೋಷಕರಾದ ನಾಗವೇಣಿ, ಮಾರುತಿ, ಸುಬ್ರಹ್ಮಣ್ಯ, ಜಯಲಕ್ಷ್ಮಿ ಹಾಗೂ ಸ್ಥಳೀಯ ನಿವಾಸಿಗಳು ಉಪಸ್ಥಿತರಿದ್ದರು.